ಐದು ಮಂದಿ ಕಿತ್ತಾಡ್ರು ಕೂಡ ನಿಮ್ದು ಎಲ್ಲಾ ಪೋಕಳ ಪಂಡ್ರಾಪುರದ.
ಹೌದು.
ಇಂಥ ಬುಕ್ ಅಂದ್ರ ಬುಕ್ನ್ಯಾಗನ ಸುಡ್ತಾನ ಅವ್ರನ್ನ, ಗಾಡ್ಯಾಗ ಅಲ್ಲ.
ಯಾರು ಬುಕ್ ಅಂದಾರಲ್ಲ ಅವ್ರಿಗೆ.
ಯಾರು ಬುಕ್ ಅಂದ್ರಲ್ಲ ಬುಕ್ನ್ಯಾಗನ ಸುಡು ತಾಕತ್ತ ಅಟ್ಟ ಬುಕ್ ನಮ್ಮ ಕಡೆ ಅದಾವ. ಉತ್ತರ ಏನ ಬುಕ್ ಹಿಂಗ ತೋರಿಸ್ತಿರ್ಲ, ನಿಮಗ ಚಟ ಬಿದ್ದಾವ, ನಿಮಗ ಚಟ. ಮುಗಳಾಳ ಸುಮಿತ್ರನ ಪ್ರಶ್ನೆ ಉತ್ತರ ಕುಲ್ಲ ಮಾಡಕ ಎಲ್ಲಾರು ಗಂಟು ಕಟ್ಕೊಂಡು ಬರ್ರಿ ನೀವು.
ಏನತ್ರಿ?
ಕಂಬಳಿಯನ್ನ ಹೊಚ್ಕೊಂಡು ಒಬ್ಬ ಮುಖಂಡಸ್ಥಗ ಕಂಬಳಿ ಹೊಚ್ಕೊಂಡು ನಿವಾರಿಕೆ ಮಾಡ್ತಾರ.
ನೀವಕ್ಕೆ ಮಾಡ್ಯಾರ. ಹೌದು, ನೀವು ಶಾನ್ಯಾರ್ದಿರ ನಾ ನೋಡಿನ ಅದನ್ನ.
ಆ ಹಾ ಹಾ ಹಾ
ಬೇಟ ಸಾಲಿ ಕಲ್ಸಿದ ಮತ್ತ ನಿಮ್ ಹೆಣಕ್ ರೊಕ್ಕ ಬಡದು ಅಟ್ರ ಹುಷಾರಿರ್ಬೇಕಲ್ರಿ.
ಅಂದ್ರ ತಲೆ ನೆನಪೈತೆ, ನೀನ್ ನನ್ನ ನೋಡ್ಲಿಕ್ಕತ್ತಿದ್ದಿ.
ಹಾ, ನಿಮಗೂ ನೋಡಕತ್ತೀನ್ರಿ ನಾ.
ಆ ಹಾ ಇರ್ಲಿ, ಕಂಬಳಿ ನಿವಾರಿಕೆ ತೆಗಿತಾರ.
ಹೌದು, ಕಂಬಳಿ ನಿವಾಳಿಕೆ ತೆಗಿತಾರ. ಹೌದು,
ಯಾವ ತೆಗಿತಾರ ಅನ್ನಂತ ಮಾತನ್ನ ಕೇಳಿದ್ರು.
ಕೇಳ್ಯಾರಿಪ್ಪ.
ಅದಕ್ಕೆ ನಾನು ನೇರವಾಗಿ ಉತ್ತರ ಕೊಟ್ಟೆ.
ಹೌದು,
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಗ್ರಾಮದಾಗಿ ಸದ್ಯ ಯಕ್ಸಂಬಾ ಹಾಲು ಮತದ ಮನೆತನದವರು ನನ್ನ ಮ್ಯಾಲಿನೊಳಗ ಆ ಡಗ್ಗ ಬರಸ್ತಾನ ಅಣ್ಣನ ಬಳಗದವರು. ಈ ಸದ್ಯ ಅವ್ರ ಮನೆತನದೊಳಗ ನಡೆಯುವಂತ ಪದ್ಧತಿ ತಿಳಿನ ಏನ ಅಲ್ಲಿ ನೋಡಾಕ ಹೇಳಿರೋರು.
ಹೌದೌದ್ರಿಪ್ಪ. ಏನತ್ರಿ?
ಸುಳ್ಳಂದ್ರ ಅಲ್ಲಿ ಹೋಗಿ ತೋರಿಸ್ತೀನಿ. ಯಕ್ಸಂಬಾ ಏನ್ ನಿಮಗೆ ಬೆಳಗಾವಿ ಜಿಲ್ಲಾಕ ಬಹಳ ದೂರ ಅದನ
ಹೌದು, ಅವ್ರಿಗೂ ಬೆಳಗಾವಿ ಜಿಲ್ಲಾ ಜೂರಿಲ್ಲ, ನಿಮಗೂ ಬೆಳಗಾವಿ ಜಿಲ್ಲೆ ಜೂರಿಲ್ಲ. ಈ ಸದ್ಯ ಗಾಡಿ ಖರ್ಚು ಅವ್ರದು, ಗಾಡಿ ನಮ್ಮದು. ತೋರ್ಸಕ್ ನಾ ಏನತ್ರಿ?
ಹೇಳು. ಏ ಇವ್ರು ಎಲ್ಲರೂ ಕುಡ್ಕೊಂಡು ಎಲ್ಲರೂ ಬರಾಕಾಗ್ತದ, ಜಾತ್ರೆ ಮಾಡಿ ಸಾಕಾಗ್ಯದ. ನೋಡ್ಬೇಕು, ಎರಡೋ ಮ್ಯಾಲಿನ ತಾಕತ್ ನೋಡ್ಬೇಕಂದ್ರ ಬರೋರು ಬಹಳ ಜನ ಅದಾರ.
ಹೌದು
ಹೊರಗೆ ಹಚ್ಬೇಕಂದ್ರ ಬಹಳ ಜನ ಹೊರಗೆ ಹಚ್ತಾರ.
ಹೌದು ಹೌದು
ನಾಯೇನ ಸುಳ್ಳು ಹೇಳಿಲ್ಲ, ಗೋಳು ಹೇಳಿಲ್ಲ, ನಡೀತಕ್ಕಂಥ ಪದ್ಧತಿ ಸದ್ಯ ನಡೀತದ.
ಹೌದು. ನಾವೇ ಇದೆ ಅಂತೇಳಿ ನಾವೇನು ಸುಳ್ಳು ಹೇಳಿಲ್ಲ. ಈ
ಬೇಕಾದ್ರೆ ಎಕ್ಸಮ ನಿಮಗೇನು ಬಹಳ ದೂರ ಅದ ಇಲ್ಲ.
ಹೌದು
ಬೇಕಾದ್ರೆ ಎಕ್ಸಮ ಪೂಜೆ ಯಾಕಂದ್ರೆ ರಗಡ್ ಮಂದಿ ಅದಾರ, ನಿಮ್ ಪೂಜೆಗಳ ಪರಿಚಯದವರು.
ಹೌದು.
ನಿಮ್ ಊರಾಗ ಹಿಂಗ ನಡೀತೈತೆ ನನಗೆ ಕೇಳ್ಕೊಳ್ಬೇಕು. ಕೇಳ್ಕೊಂಡು ಬಂದು ಹೊಳ್ಳಿ ನನಗೆ ಉತ್ತರ ಹೇಳ್ರಿ.
ನಡೆಯಂಗಿಲ್ಲ ಅಂದ್ರೆ ನನ್ನ ಕಿವುಚಿಗಡ್ಡಿ ಕೊರ್ದು ಇಲ್ಲೇ ಇರ್ತಾನ.
ನಡೆಯಂಗಿಲ್ಲ ಅಂದ್ರಪ್ಪ ಅಂದ್ರೆ ಇವತ್ತು ಎಟ್ಟು ರೊಕ್ಕ ಮುಗಿಸೋಣ ಇಲ್ಲೇ ಗುಡಿಗೆ ಬಿಟ್ಟು ಹೊಕ್ಕಣ್ಣ
ಹೌದು, ಒಂದೊಂದ್ ಕಡೆ ನಡೀತದ, ಒಂದೊಂದ್ ಕಡೆ ನಡೆಯಂಗಿಲ್ಲ.
ಹೇಳು.
ಏನತ್ರಿ?
ಏ ಯಾವ್ದೋ ಒಂದು ಹೆಬ್ಬಳ್ಳಿ ಅತ್ತ, ಹೆಬ್ಬಳ್ಳಿ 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 ಹೇಳ್ರಿ ಅವ್ರು, ಧಾರವಾಡ ಕಡೆ ಹೆಬ್ಬಳ್ಳಿ ಅಂದ್ರ ನಾ
ಹೆಬ್ಬಾಳ. ಯಾವ ಹೆಬ್ಬಾಳ? ಸಿದ್ದನೂರ ಹೆಬ್ಬಳ್ಳಿ. ಹೌದು, ಅಂದ್ರೆ ಇವ್ರೇನ ಆ ಕಡೆ ಹೋಗಿರ್ಬಾರ್ದು, ಇವ್ರಿಗೆ ಕಂಡಿರಬಾರ್ದು. ಅದ
ಅವ್ರು ಹೇಳೋರು ಬುಕ್ಕನ್ಯಾಗ ಓತ್ರ ಅಕ್ಕ ಹೇಳ್ರು.
ಏನತ್ರಿ?
ಪುರಾಣ ಪುಂಡ್ರಗೋಷ್ಠಿ ಶಾಸ್ತ್ರ ಶರಣರ ಗೋಷ್ಠಿ ಕಂಡತ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರು.
ಹೌದು, ಕಂಡಕ್ಟರು ಮಿಡ್ರಿ ಮಕ್ಕಳು ಯಾರಿಗ್ರಿ?
ಯಾರಿಗೆ ಬಬಲಾದಿ ಸದಸ್ಯ ನಮ್ಮಂತವ್ ಯಾನು ತಿಳಿದಿಲ್ಲ ಅಂತವ್ರಿಗೆ ಮಾತಾ ಹೇಳಿದ್ರು ಇದನ್ನು.
ಯಾರಿಗೆ ತಿಳಿಯಂಗಿಲ್ಲ ಆ ಮಾತು ಹೇಳ್ಯಾರ.
ಹೌದು, ನಾ ಹೇಳಿದ ಮಾತಲ್ಲ, ಬಬಲಾದಿ ಸದಾಶಿವ ಮತ್ತೆ ಹೇಳಿದ ಮಾತಿದು.
ಹೌದು ಹೌದು ಹೌದೌದು.
ಹೇಳು, ಇಂಥ ಪುರಾಣದೊಳಗಿನೇ ಐತಿ.
ಏನತ್ರಿ? ಹೌದು
ಹೌದಿಲ್ಲ? ಪುರಾಣ ಎಟ್ಟೆಟ್ಟು ಮಂದಿ ತಪ್ಪು ಬರ್ದಾರ, ಎಟ್ಟೆಟ್ಟು ಮಂದಿ ಕರೇನು ಬರ್ದಾರ.
ಹೌದು.
ಈ ಸದ್ಯ ಒಂದು ಮಾತು ಹೇಳ್ತೀನಿ, ಇದೇ ಯಕ್ಸಂಬಾ ಊರಲ್ಲಿ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ? ಏನ್ರಿ?
ಆ ಸಿಂಹದ ಚಿತ್ರ ಎಲ್ಲಿ ಯಾವ ದೇವಸ್ಥಾನಕ್ಕೂ ಇಲ್ಲ.
ಹೌದು, ಬೆಳಗಾವಿ ಜಿಲ್ಲಾ ಅಲ್ಲ, ಬಿಜಾ ಇದ್ರ ಬೆಂಗಳೂರು ಡಿಸ್ಟ್ರಿಕ್ಟ್.
ನೀ ಮೊದಲು ಸುಮ್ಕುರು. ಬೆಳಗಾವಿ ಜಿಲ್ಲೆ ಯಾಕಂದ್ರ ಸಿಂಹದ ಲಾಂಛನ ನಮ್ಮ ವಿಧಾನಸೌಧಕ್ಕೆ ಮಾತ್ರ ಅದ ಸಿಂಹದ ಲಾಂಛನ.
ಹೌದು ಹೌದು.
ಈ ಸದ್ಯ ನಮ್ಮ ಹಾಲು ಮತ್ತ ಧರ್ಮದೊಳಗ ಯಕ್ಸಂಬಾ ದೇವರಿಗಿತ್ತು, ಅದು ಮೊದಲು ಪುರಾಣದಾಗೂ ಬರದಾರ.
ಬರ್ದಾರ್ರಿಪ್ಪ.
ಯಕ್ಸಂಬಾ ದೇವರಿಗೆ ಐತಿ ಸಿಂಹದ ಲಾಂಛನ ಐತಿ ಅಂತ ಗುಡಿ ಮೇಲೆ ಚಿತ್ರ ಐತಿತ್ತು, ಪುರಾಣದಾಗ ಬರದಾರ. ಈ ಸದ್ಯ ಅದನ್ನ ಏನೋ ತಸ್ತಿ ಮಾಡಿ ಬಂದು ತಗದಾರ. ಇದಕ್ಕೆ ಹೆಂಗ ಅನ್ನೋದು? ಇದಕ್ಕೆ ಪುರಾಣ ಒಪ್ಕೋತೀರೇನ್ರಿ?
ಹೌದು
ಮೊದಲು ಪುರಾಣ ಬರದಾರು ಎತ್ತು.
ಬರ್ದಾರ್ರಿಪ್ಪ. ಇತ್ತು
ಈ ಸದ್ಯ ಬಂದ ಸರ್ಕಾರದವ್ರು ಬಂದು ಏನ್ ಮಾಡ್ಯಾರ? ಅದನ್ನ ತಗಸಿರು.
ತಕ್ಷರಿಪ್ಪ.
ಈ ಸದ್ಯ ನೋಡಾಕ ಬ್ಯಾರೆ ಚಿತ್ರ ಮಾಡ್ಯಾರ ಅಲ್ಲಿ ಯಕ್ಸಂಬಾ ಬೀರ್ ದೇವರಿಗೆ.
ಹೌದು, ಮಾದೇವನ ಸುತ್ತ. ಹೌದೌದು
ಮತ್ತ ಅದನ್ನ ಬರದಾರಣ ಇಲ್ಲ. ಹೋಗಿ ನೋಡ್ರ, ನಾವು ಪುರಾಣದಾಗ ಕೊಡ್ತೀನಿ ಅಂತ ಹೋಗಿ ನೋಡ್ರ ಸಿಗಬೇಕಲ್ಲ ಅದು ಯಕ್ಸಂಬದಾಗ.
ಹೌದು ಹೌದೌದ್ರಿಪ್ಪ.
ಹಂಗಾಗೋ ಮಾತಲ್ಲ. ಯಾಕಂದ್ರ ನೀವ್ ಹೇಳೋದು ನಾ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳೋದಕ್ಕಂತಕ್ಕಂಥ ಉತ್ತರಕ್ಕ ಅಜ ಗಜಾಂತರ ಅಂತರ ಇದ್ರಿ ಮಾಸ್ತರ.
ಹೌದು.
ಹೇಳಿದ್ರು ಐದು ಮಂದಿ ಗಾಡ್ಯಾಗ ಉತ್ತರ ಹುಡುಕ್ಯಾಡ್ಲಕತ್ತಿರ, ಎಲ್ಲ ವೇಸ್ಟ್ ಅದ ನಿಮ್ದು.
ಏನಂತ್ರಿ? ನಮಗೆ ಹೇಳ್ಯಾರನ್ರಿ ಐದು ಮಂದಿ.
ಹಾ, ಐದು ಮಂದಿ ಮಾಸ್ತರ್ಗಳು ಹುಡುಕ್ಯಾಡ್ಲಕತ್ತಿರ ನನ್ನ ಪ್ರಶ್ನೆ ಉತ್ತರ ಕರೆ ಬುಕ್ನ್ಯಾಗ ನೀವ್ ಯಾನ್ ಉತ್ತರ ಕೊಡ್ಲಾಕತ್ರ ಎಲ್ಲಾ ಪೋಕಳ ಪಂಢರಪುರ ನಮಗ್ ಹೇಳ್ತಾರ.
ಹೌದು
ಎಲ್ಲಾ ಪೋಕಳ ಪಂಢರಪುರ ಐದು ಮಂದಿ ಕಿತ್ತಾಡ್ರು ಕೂಡ ನಿಮ್ದು ಎಲ್ಲಾ ಪೋಕಳ ಪಂಢರಪುರ ಅದ.
ಹೌದು, ಐದು ಮಂದಿ ಕಿತ್ತಾಡ್ರು ಕೂಡ.
ಹಾ,
ಹೌದು
ಯಾಕಪ್ಪ ಅಂದ್ರ ವಿಷಯ ಒಂದೊಂದು ಊರಾಗ ಒಂದೊಂದು ನಡೆದಿರ್ತಾವ, ಸತ್ಯ ಘಟನೆ ಏನಾಗಿರ್ತಾವ, ನಾನು ಸುಳ್ಳು ಹೇಳ್ತಿರ್ತೀವಿ.
ಹೌದೌದ್ರಿಪ್ಪ.
ಇನ್ನೊಂದು ಮಾತು ಕೇಳಿದ ಅವ್ರಿಗೆ ಏನಂತೇಳಿ,
ಏನ್ರಿಪ್ಪ?
ಇನ್ನೊಂದ ಹಾಲು ಮತದೊಳಗ ಆ ಇನ್ನೊಂದು ಜನರಲ್ ಪ್ರಶ್ನೆ ಕೇಳಿದ್ರು.
ಜನರಲ್ ಪ್ರಶ್ನೆ.
ನಾವೇನು ಕೇಳಿದ್ದೀವಿ, ಆ ಈ ಸದ್ಯ ಆದ್ರೂ ಕೂಡ ಯಾಕಪ್ಪ ಅಂದ್ರೆ ಒಬ್ಬ ಹೆಣ್ಣು ಮಗಳ ತನ್ನ ಕಳ್ಳಿ ಕಳ್ಳಿ ಹಾಲು ತೆಗೆದ ಹೆಪ್ಪು ಹಾಕಿ ಮೊಸರು ಕಡದ ಬೆನ್ನಿ ತೆಗೆದಾಳ.
ಹೌದು
ಆ ಹೆಣ್ಮಗಳ ಹೆಸರೇನ ಯಾ ದೇವರಿಗೆ ಕೇಳಿದೆ.
ಹೌದೌದು.
ಉತ್ತರ ನಾವ ಹುಡುಕ್ಯಾಡ್ಲಿಕ್ಕತ್ತಿದೀವಿ, ಶುಕ್ರ ಹೇಳ್ತೀವಿ, ಇಲ್ಲಂದ್ರೆ ಇಲ್ಲ.
ಸಿಕ್ಕರೆ ಹೇಳ್ತೀವಿ, ಇಲ್ಲ ನೀವು. ಹೌದು ಹೇಳ್ಯಾರಿಪ್ಪ.
ಹೌದಿಲ್ಲ? ಹಾ, ಕೇಳ ನೀವು ಸುಮ್ಕುರ್ ಕಾಕ. ಹೌದಿಲ್ಲ?
ಹೌದು
ಮಾತ ನಮಗ ನಿಮಗ ಅಜ ಗಜಂತ್ರ ಅಂತರದ ಒಂದು ಪ್ರಶ್ನೆ ಹಿಂಗೆ ಬಾಕಿ ಹಿಡಿದಾರ, ಇನ್ನ ಪಾಳೆ ಬರ್ತದ ಅವ್ರಿಗೆ.
ಹೌದು ಹೌದೌದ್ರಿಪ್ಪ.
ಹೇಳು.
ಹೇಳತ್ರಿ,
ಆ ಯಾಕಪ್ಪ ಒಬ್ಬ ಹಾಲು ಮತದೊಳಗ ಒಬ್ಬ ಶುದ್ಧಾಗಿರ್ತಕ್ಕಂಥವ ಆ ಮಗನಿಗೆ ಮಕ್ಕಳಾಗಿಲ್ಲ, ಮಗನಿಗೆ ಮಕ್ಕಳಾಗಿಲ್ಲ, ಮಕ್ಕಳಾಗಿಲ್ಲರಂತ ಸಂದರ್ಭದಾಗ ಕೊರಗಿ ಕೊರಗಿ ತೀರ್ಕೊಂಡನ.
ಮಗನಿಗೆ ಮಕ್ಕಳಾಗಿಲ್ಲ, ತೀರ್ಕೊಂಡನ.
ಆ ಸಿದ್ಧನ ಹೆಸರೇನ ಮಗನ ಹೆಸರೇನ ಕೇಳಿದಾಗ ನಾ ಸಿದ್ಧಾಟಿಕೆ ವಿಷಯ ಮಾತಾಡೀನಿ.
ಹೌದು, ಸಿದ್ಧಾರ್ಥಿಕ ವಿಷಯ.
ಆ ಅವ್ರು ಹೇಳ್ರು ಜ್ಯೋತಿ ಬಾತ.
ಯಾವ ಜೊತೆ ಬರೀ
ಯಾವ ಜ್ಯೋತಿ ಹೇಳ್ರಿ ಯಾರು ಗೊತ್ತ? ಮತ್ ಬೇಕಾದ್ರ ಬುಕ್ ಬೇಕಾಗಿದ್ರ ನೋಡ್ಕೋರಿ, ಇಲ್ಲಕಂದ್ರ ನಮ್ಮ ಗಾಡ್ಯಾಗ ಬರ್ರಿ. ಇಂಥ ಬುಕ್ ಅಂದ್ರ ಬುಕ್ನ್ಯಾಗನ ಸುಡ್ತಾನ ಅವ್ರನ್ನ, ಗಾಡ್ಯಾಗ ಅಲ್ಲ.
ಯಾರು ಬುಕ್ ಅಂದಾರಲ್ಲ ಅವ್ರಿಗೆ.
ಯಾರ ಬುಕ್ ಅಂದಾರಲ್ಲ ಬುಕ್ನ್ಯಾಗನ ಸುಡು ತಾಕತ್ತ ಅಟ್ಟ ಬುಕ್ ನಮ್ಮ ಕಡೆ ಅದಾವ.
ಹೌದು
ಗುರುಗಳ ನಿಮ್ ಬಲ್ಲೆ ಅಟ್ಟದ ತಿಳಿದ್ರೇನ ಬುಕ್ಕ?
ಹೌದು.
ಒಟ್ಟಿನ ಮನ್ಯಾಗ ರ್ಯಾಕ್ನ್ಯಾಗ ರ್ಯಾಕ್, ರ್ಯಾಕ್ನ್ಯಾಗ ರ್ಯಾಕ್.
ಆ ಬುಕ್ ವಿಷಯ ಇಲ್ಲ ಯಾಕ್ರಿ? ಎಟ್ರಿ ಹೋಲ್ ಬಿಡ್ರಿ.
ಹೇಳೋ ಕಮಿಟರ್ ಯಾರು ಸುದ್ದಾಟಿಗೆ ಮಾತು ಹೇಳೋರು, ಜನರಲ್ ಮಾತು ಹೇಳ್ಯಾರ.
ಸಿದ್ಧಾರ್ಥಿ ಜನರಲ್ಲ. ಹೌದು.
ಹೌದಿಲ್ಲ?
ಹೌದು.
ನನ್ನ ಪ್ರ ನಾನು ಒಂದು ಪ್ರಶ್ನೆ ಕೇಳಿದೆ, ಏನು ಕೇಳಿದೆ?
ಏನ್ರಿಪ್ಪ?
ಹಾಲು ಮತದೊಳಗ ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗ ಒಬ್ಬ ಸಿದ್ಧ, ಒಬ್ಬ ಸಿದ್ಧ ಆಗಿರ್ತಕ್ಕಂಥವ್ರು ಬಾಳೆ ಎಲೆ ಮೇಲೆ ನಿಂತ ಹನ್ನೆರಡು ವರ್ಷ ತಪ ಮಾಡ್ಯಾನ.
ಒಬ್ಬ ಸಿದ್ಧ. ಹೌದು.
ಆ ಸಿದ್ಧನ ಹೆಸರೇನ, ಎದರ ಸಲುವಾಗಿ ತಪ ಮಾಡಿದ, ಯಾವ ಜಿಲ್ಲಾ, ಯಾವ ತಾಲೂಕ, ಯಾವ ಊರ ಅನ್ನುವಂತ ಮಾತನ್ನ ಕೇಳಿದಾಗ ಅವರು ಸರ್ಜೋಡಿ ಕಲಾವಂತರು ಏನ್ ಹೇಳಿದ್ರು?
ಹೌದು. ಏನ್ ಹೇಳ್ಯಾರಿ? ಏನ್ ಹೇಳ್ಯಾರಿಪ್ಪ?
ಶಂಕರ್ಲಿಂಗತ್ತ.
ಶಂಕರ್ಲಿಂಗ ಹನ್ನೆರಡು ವರ್ಷ ಬಾಯಿ.
ಅಲ್ಲ, ಶಂಕರ್ಲಿಂಗ ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗೆ ಯಾವ ಸಂತತಿಯೊಳಗೆ ಬರ್ತಾನೆ ಶಂಕರ್ಲಿಂಗ?
ಎಷ್ಟು ಮಂದಿಯಾಗ ಬರ್ತಾನ್ರಿ ಇವ?
ಅಲ್ಲ, ನಾಲ್ಕು ಮಂದಿ, ನಾಲ್ಕು ಮಂದಿ, ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ, ನೂರ ಒಂದು ಮಂದಿ, ನೂರ ಮಂದಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ನೌಕೋಟಿ ಮಂದಿ ಸಿದ್ಧರು ಹುಟ್ಟ್ಯಾರ.
ಸಾವಿರ. ಹೌದು.
ನಾನೇನು ಕೇಳಿಲ್ಲ, ಅಮೋಘ ಸಿದ್ಧನ ಒಡೆಯರೊಳಗೆ ಒಂದು ಕೇಳಿಲ್ಲ.
ಹೌದು.
ಅಮೋಘ ಸಿದ್ಧನ ಸಂತತಿಯೊಳಗ.